ರಂಗನ ಪರಿಣಯ ಐದನೇ ದಿವಸದಿ ಮಂಗಳೋ ಕುಳಿಯ ಆಡಿ ಬರುತ್ತಿರಲು ನೋಡಿ, ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಕೈಯೊಳಗಿಡಲು ತಂದಿರುವೆವು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಕನಕ ಕುಂಡಲ ಅರಕೌಸು ಬಾಂಕಿತಗೆ, ಕನಕಾಂಬರಣದಿ ರತ್ನಮಣಿ ಭೂಷಣಗೆ, ಕನಕ ಕಿರೀಟ ಅಲಂಕೃತ ಕಮಲಾನಯನಿಗೆ ಕನಕದಾರತಿಯ ಬೆಳಗುವೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಸೋಬಾನೆ ಸೊಗಡು ವಿನೂತನ ಕಾರ್ಯಕ್ರಮದ ಮೂಲಕ ಮರೆತು ಹೋಗ್ತಾ ಇರುವಂಥ ಸೋಬಾನೆಗಳನ್ನು ಮರು ನೆನಪಿಸುವ ಪ್ರಯತ್ನ ನಮ್ಮ ಮಾಧ್ಯಮದಿಂದ ಆಗ್ತಾ ಇದೆ. ಈಗಾಗಲೇ ಅನೇಕ ಎಪಿಸೋಡ್ಗಳಲ್ಲಿ ನೀವು ಈ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ದೀರಿ. ಇವತ್ತು ಸುದ್ದಿ ಬಳಗ ಇರುವಂಥದ್ದು ಕಲ್ಮಕ್ಕಾರು ಗ್ರಾಮದ ಶ್ರೀಮತಿ ದೇವಕಿ ಲಿಂಗಪ್ಪಗೌಡ ಪನ್ನೆ ಅಂತಿಬೆಟ್ಟು ಅವರ ಮನೆಯಲ್ಲಿ. ಹಿರಿಯ ಜೀವ ಅವರು ಕೂಡ ಶೋಭಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಶೋಭಾನೆ ಹಾಡುಗಳನ್ನು ಕೇಳೋಣ ಬನ್ನಿ. ವೀಕ್ಷಕರೇ, ಈಗಾಗಲೇ ಹೇಳಿದಾಗೆ ದೇವಕಿ ಲಿಂಗಪ್ಪಗೌಡ ಪನ್ನೆ ಅಂತಿಬೆಟ್ಟು ಅವರು ನಮ್ಮ ಜೊತೆಗಿದ್ದಾರೆ. ದೇವಕಿ ಅಕ್ಕ ನಮಸ್ತೆ.
ನಮಸ್ತೆ.
ಇರು ಸೋಬಾನೆ ಪಣಿಯರ ಏತು ವರ್ಷ ಇಪ್ಪುಣ ಕಲ್ತನ?
ಏನು ಸಾಧಾರಣ 14 ವರ್ಷ ಶುರು ಮಾಡ್ತೆ.
14 ವರ್ಷ ಇಪ್ಪುಣಾಗ.
ಹಾಂ ಹಾಂ.
ಓಳು ಏನ ತವ್ರ ಮನೆ ಓಳು?
ತವರು ಮನೆ ಒಂದು ಸುಬ್ರಹ್ಮಣ್ಯ ಕೈಕಂಬ ಪಲ್ಲಿಗದ್ದೆ.
ಹಾಂ ಹಾಂ, ಪಳ್ಳಿಗದ್ದೆ. ಅಲ್ಲಿ ಪೂರ ಶೋಭಾನೆ ಪಂಡ ಒಂದಿತ್ತಾರ ಮದುಮೆಗೆ ಪೂರ?
ಹಾಂ, ಅಲ್ಲಿ ಎಲ್ಲಿ ಹಾಂ ಅಲ್ಲೇ ಪಂಡ ಅಂತಿತ್ತು ಹೋತ ಇತ್ತೆಲ್ಲ ಹೋಪೆ.
ಇತ್ತೆಲ್ಲ ಪೋಪಾರ? ಹ್ಞೂ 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 ಏತು ಶೋಭಾನೆ ಬರ್ಪುಂಡು ಇರೆಗೆ
ಶೋಭಣೆ ಒಂಜಿ 20 25 ಬರುವತ್ತಿ.
ಅಂದು?
ಹ್ಞೂ.
ಇನ್ನು ಇಲ್ಲ ತಗ್ಲೇನು ಒಂಜಿ ಪರಿಚಯ ಮಲ್ತಕೊಲ್ಲೆ.
ಇಲ್ಲ ಜೋಕುಲು.
ಜೋಕ್ಳು ಕನ್ನಣಿ ಲಿಂಗಪ್ಪ ಗೌಡ ಆತ ಕೃಷಿಕರು, ಕೃಷಿಯಾ?
ಜೋಕುಲು ಅಂದ ಜೋ ಕೃಷಿ ಕೃಷಿ.
ಜೋಕ್ಳು?
ಜೋಕುಲು ಮಗೆ ಇಂಜಿನಿಯರ್ ಬೆಂಗಳೂರು.
ಓ ಬ್ಯಾಂಗ್ಳೂರು.
ಹಾಂ, ಬೊಕ ಮಗಲು ವರ್ಡನ್ ಅಲ್ಲಿಗೊಂಜಿ ಬಾಲೆ ಉಂಟು ಮಗಕ್ಕೊಂಜಿ ಬಾಲೆ.
ಹ್ಞೂ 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 ಪುದಾರು, ಮಗನ ಪುದಾರು?
ಗಣೇಶ್.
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 ಮಗಳನ್ನ?
ಮೀರಾ.
ಮೀರಾ.
ಹ್ಞೂ.
ಆರು ಕುಡ್ಲ ಟಿಪ್ಪೇರಾ?
ಹಾಂ, ಕೊಟ್ಟು.
ಮುಳು ರಡ್ಡೆ ಜನ.
ಮುಳರಡ್ಡೆ ಜನ ಬರ್ತಾರೆ.
ಹ್ಞೂ ಸರಿ. ಕೃಷಿ ಮಲ್ತೊಂದುಲ್ಲಾರ ಮುಳು?
ಹಾಂ, ಅಂದ ಅಂದು.
ಈ ಸೋಬಾನೆ ಈ ದುಂಬು ಪೂರ ಮಸ್ತ್ ಜನ ಮಸ್ತ್ ಕಾರ್ಯಕ್ರಮ ಪೂರ ಪಂಡ ಒಂದಿತ್ತೇರಿ, ಇತ್ತ ಪೂರ ಕಡಿಮೆ ಒಂದು ಬರೋದುಂಡದ
ಕಡಿಮೆ ಅಂತ ಒತ್ತಂಡು ದುಂಬು ಇತ್ತೆ ಅರ್ಧ ಒತ್ತಂತೆ ಅರ್ಧ ಅರ್ಧ ಪನ್ಪುನ ಪೊರ್ತಾಂಡು.
ಹ್ಞೂ ಹ್ಞೂ
ಹಾಂ, ಬರ್ಬರು ಶಾಸ್ತ್ರ ಮಾಡ್ತಂಟೆ ಯಾರೊಂದು.
ಆತಾ?
ಹಾಂ.
ಓಕೆ.
ದುಂಬು ಪಂಟ ದಿಂಜ ದುಂಬು ಅವು.
ದಿಂಜ ಪಂಡ ಹೋಯ್ತಾರ ಅದ?
ಹಾಂ, ಅಜ್ಜಿ ಅನ್ನ ಅಜ್ಜಿ ಕಡಬ ಪಣೆಜ್ಜಾಲ ಕಣಪುನ.
ಹ್ಞೂ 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 ಮಗಳೇ ಕಲ್ಪತಾರ ಶೋಭಾನೆ?
ಮಗಳ ಐಟ್ ಬಂದು ಬೋಡೆ ಪುಲ್ಲಿ ಕಲ್ಪರ ಒಂದು ಮಾಡ್ತಂದು.
ಹ್ಞೂ ಹ್ಞೂ ಅಂದ? ಸರಿ.
ಪ್ರಿಯ ವೀಕ್ಷಕರೇ, ಇದು ಅವರ ಮಾತುಗಳು. ದೇವಕಿ ಅಕ್ಕನವರ ಅವರ ಶೋಭಾನೆ ಹಾಡುಗಳನ್ನು ಕೇಳೋಣ ಬನ್ನಿ.
ಅವು ಪೊಣ್ಣನಿಲ್ಲ ತಗ್ಗಿ ಪೋತು ಪೊಣ್ಣು ಕೊಂಡ್ರು ಪೋತ ಅಲ್ಲಿ ಬಾಕಲಲ್ಲಿ ಪುನಃ ಸೋಬಾನೆ ಎಂದು ರಂಗನ ಪರಿಣಯ ಅಂದು.
ರಂಗನ ಪರಿಣಯ ಐದನೇ ದಿವಸದಿ ಮಂಗಳೋ ಕುಳಿಯ ಆಡಿ ಬರುತ್ತಿರಲು ನೋಡಿ ಅಂಗಜಾನ ಮದದಾನೆ ಎಂದದಿ ಅಂಗನೆಯರ ಸಮೇಳದಿಂದಲಿ ಅಂಗನ ಮಣಿ ರುಗ್ಮರೂಪಿಣಿ ರಂಗನಾಥನ ತಡೆದು ದ್ವಾರದಿ ತಂಗಿ ಸೌಭದ್ರೆ ನುಡಿದಲು. ಹೊಳ್ಳಬೆಯನ್ನು ಕರಕೊಂಡು ವಿನೋದದಿ ಎಲ್ಲಿಗೆ ಗಮನವಿದು ಅಣ್ಣಯ್ಯ ಕೇಳು ನಿಲ್ಲೊಂದು ಮಾತುಂಟು. ಈ ಲೋಕದೊಳಗಿನ ನಡತೆಯನ್ನು ತಿಳಿದವನು ನೀನು, ಎಲ್ಲ ಲೋಕಕ್ಕೆ ಒಡೆಯ ಲಕ್ಷ್ಮಿ ವಲ್ಲಭನೇ ನೀನೊಲಿದು ಕಡು ಕೃಪೆಯಲಿ ಎನಗೀಟುಪಚಾರವನ್ನು ಪಾಲಿಪುದನಕ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಚಿತ್ತ ಜನರಗಿನಿ ನೀ ಕೇಳು ಯಾಕವ್ವ ತಡೆದೆ ದ್ವಾರದೊಳೆಣ್ಣ, ನೀ ಬೇಡಿಕೋಬೇಕಾದ ಬಯಕೆಯನ್ನು ನೀ ಪೇಳಿದುದರ ಲೋಕ ಇರೇಲರಲಿ ಲೋಕ ಪ್ರಪಂಚದಲ್ಲಿ ಇದ್ದರೆ ನಾ ತರಿಸಿ ಕೊಡುವೆನು. ಕೋಕಿಲೇಶ್ವರಿ ಕಂಬು ಕಂದರಿ ಪಾಪಶಾಸನ ಸುತನ ಪ್ರಿಯಳೆ ಕದಬಿಡೆ ತಂಗಿ ಮೋಹನಾಂಗಿ. ಲೋಕನಾಯಕ ನೀ ಕೇಳು ಲೋಕಬಾಧಕರಾದ ದುರುಳ ಅನೇಕರನ್ನು ಸಂವರಿಸಿ ಲಗ್ನವಾಕರಿಸಿ ಬರುವಾಗ ತಡೆದ ವಿವೇಕ ಮನದೊಳಗರಿತು ಈ ಕ್ಷಣ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಚಿತ್ತ ಜನಕನೇ ಚಿತ್ತ ಜನರಗಿಣಿ ನೀ ಕೇಳು ಕೇಲಂದುಗೆ ಕಿರುಗೆಜ್ಜೆಯು ಒಣ್ಣ ಕಾಳುಂಗುರವು ಸಣ್ಣ ನಡುವಿನ ಉಣ್ಣಿನ ಒಡ್ಯಾನವನ್ನು ಜೋಡಾಗಿ ಹಾರಣದ ನೇವಲ ಸರಪಣಿಯನ್ನು ಚಿನ್ನದೊಂಗುರ ದೊರೆ ಚಲಕಿ ಸುವರ್ಣ ಕಡಗವು ಒಂಕಿ ಇಂಬಳೆಯು ನಾನಿನಗೀಗ ಕೊಡುವೆನು ತರಣಿ ರಣ್ಣಲೆ ಕಿರಬಾಸಿನಿ ಕದಬಿಡೆ ತಂಗಿ ಮೋಹನಾಂಗಿ. ಚಿತ್ತ ಜನಕನೇ ನೀ ಕೇಳು ಕಟ ಕೇಲಂದುಗೆ ಕಿರುಗೆಜ್ಜೆಯು ಒಣ ಕಾಲುಂಗುರವು ಸಣ್ಣ ನಡುವಿನ ಉಣ್ಣಿನ ಒಡ್ಯಾನವನು ಜೋಡಾಗಿ ಹಾರಣದನೇ ಒಲ ಸರಪಣಿಯನ್ನು ಚಿನ್ನದೊಂಗುರ ದೊರೆ ಚಲಕಿ ಸುವರ್ಣ ಕಡಗವು ಒಂಕಿ ಇಂಬಳೆಯು ಎನಗೆಣ್ಣಪ್ಪ ಕೊಡುವನು ಅರುಸದಿಂದಳಿ ಮನೋರಥ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ.
ಸರಸಿಜ ನೇತ್ರೆ ನೀ ಕೇಳು ಕಟ್ಟಾನಿ ಮುತ್ತಿನ ಸರಮಾಲೆ ಸೊಬೀಪ ನವರತ್ನದ ಮಾಲೆಯು ಮೇಲೊಪ್ಪುವ ಕೆತ್ತಿಗೆ ಪದಕವು ಏಕಾವಳಿಗಳು ಪುತ್ತಲಿ ಸರವಾಲೆ ಚಿನ್ನದ ಸರಪಣಿಯನ್ನು ಕೆತ್ತಿಗೆ ಮೂಗುದಿಯನು ಸಾಸೀರ ನಿನಗೀಗ ಕೊಡುವೆನು ತರಣಿ ರಣ್ಣಲೆ ಕಿರವಾಸಿನಿ ಕದಬಿಡೆ ತಂಗಿ ಮೋಹನಾಂಗಿ. ಚಿತ್ತ ಜನಕನೇ ನೀ ಕೇಳು ಕಟ್ಟಾನಿ ಮುತ್ತಿನ ಸರವಾಲೆ ಸೋಬೀಪ ನವರತ್ನದ ಮಾಲೆಯು ಮೇಲೊಪ್ಪುವ ಕೆತ್ತಿಗೆ ಪದಕವು ಏಕಾವಳಿಗಳು ಪುತ್ತಲಿ ಸರವಾಲೆ ಚಿನ್ನದ ಸರಪಣಿಯನು ಕೆತ್ತಿಗೆ ಮೂಗುದಿಯನು ಎನಗೆಣ್ಣವ್ವ ಕೊಡುವಳು ಅರುಷದಿಂದಲಿ ಮನ್ಮನೋರಥ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಸರಸಿ ಜಾಂಬಕಿ ನೀ ಕೇಳು ಕರು ಎಮ್ಮೆ ಗೋವುಗಳು ತುರುಗಾವಳಿಗಳು ಮೆರೆವದಾಸಿಯರು ಗಡನದಿ ಪರಮಾದೃಯಗಲೆಂಟು ಅಯವರಣಂಗಳು ಹೊಸಪಿತ ವರಣಂಗಳು ಅಯವರಣಂಗಳು ಗಡನದಿ ಪರಮಾದೃಯಗಲೆಂಟು ಕಿವಿ ಕೋಪರಿಗೆ ಸಾಸೀರ ನಾನಿನಗೀಗ ಕೊಡುವೆನು ತರಣಿ ರಣ್ಣಲೆ ಕಿರಬಾಸಿನಿ ಕದಬಿಡೆ ತಂಗಿ ಮೋಹನಾಂಗಿ. ಸರಸಿ ಜಾಂಬಕ ಕರು ಎಮ್ಮೆ ಗೋವುಗಳು ತುರುಗಾವಳಿಗಳು ಮೆರೆವದಾಸಿಯರು ಅಯವರಣಂಗಳು ಹೊಸಪಿತ ವರಣಂಗಳು ಗಣನದಿ ಪರಮಾದೃಯಗಲೆಂಟು ಕಿವಿ ಕೋಪರಿಗೆ ಸಾಸೀರಾಯನಗೆಣ್ಣ ದಿರ ಹಿರಿಯಣ್ಣ ಕೊಡುವನು ಅರುಷದಿಂದಲಿ ಮನ್ಮನೋರಥ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ನಂದನಂದನ ಚೆಳುವ ಕುಂದರ ಧರಣಿ ಪೂರ್ಣ ಚಂದಿರ ಮುಖಿಯೇ ನಾ ಬಯಸುವ ಕಂದಲೆಣಗೆ ಮೊದಲು ಚೊಚ್ಚಳು ಮಗಲೆಂದು ನೀ ಒರದೆ ಎಣ್ಣೊಳು ಹಿಂದೆ ಮಾಡಿದ ಸುಕೃತ ಎಂತಿವುದು ಕಂಡವರು ಯಾರು ಲೋಕದಿ ಕಂದ ಮೊದಲೆನಗಾದರಕೋ ನೆಂದು ವರ್ಣಿಸು ಕಂಬು ಕಂಟಿನಿ ಕೋಕಿಲೇಶ್ವರಿ ಕದಬಿಡೆ ತಂಗಿ ಮೋಹನಾಂಗಿ. ಕಡಲ ಸಯನ ನಿನ್ನ ಮಗಳೆಣ್ಣ ಮಗನಿಗೆ ಕೊಡಬೇಕೆನ್ನುತ್ತಲಿ ನಾನು ಈ ಸಮಯದಿ ತಡೆದಿದ್ದೆ ಬಾಗಿಲನ್ನು ತಡೆಯದಿ ಕ್ಷಣ ಇಳ್ಯವನಿತ್ತು ನಿನ್ನಾತ್ಮ ಜಯನ ಕೊಡುವೆ ಎಣ್ಣೆಯ ಕುವರಗೆನು ತಳಿ ತೊಡದಿ ಭಾಷೆಯ ನೀಡಲಾಕ್ಷಣ ತಡೆದಿದೆ ಕವಾಟವ ತಡೆಯದಿ ಕ್ಷಣ ದಾನವಂತ ಕಾದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ.
ಮತ್ತೊಂದು ಮಾತುಂಟು ನೀ ಕೇಳು ಸೌಭದ್ರೆ, ಅತ್ತಿಗೆಯೊಡನೆ ನಾಳೆಗೆ ಬದಲು ತರ ಬರುವುದನ್ನು ಇವತ್ತೇ ಜನರಿದ್ದರೊಳಿನೂ ನಿವೃತ್ತಿ ಮಾಡು. ಮತ್ತೆ ನೀ ನುಡಿದಂಥ ಭಾಷೆಗೆ ಇಳಿಯವನಿತ್ತು ನನ್ನಾತ್ಮ ಜಯನ ಕೊಡುವೆ ನಿನ್ನಯ ಕುವರಗೆಣು ತಳಿ. ದೃಢದಿ ಭಾಷೆಯ ನೀಡಲಾಕ್ಷಣ ಬಾಲೆ ಸಾರಿದೊಳು ಸಭೆಯೊಳು. ಜಾನೆಯರ ರಸಿ ಎಣ್ಣಣ್ಣನ ಪಟ್ಟದ ರಾಣಿ ಕಳಕಿರವಾಣಿ ಸುಲಲಿತ ಗುಣಶ್ರೇಣಿ ಪರಮ ಕಲ್ಯಾಣಿ ಶ್ರೀಯರೊಳು ಕಟಾಣಿ ಮೀನಕೇತನ ಪಿತನಿಗೆ ತಾನು ಲೇಖನ ಬರೆದು ಅಣ್ಣನ ಮನಭಂಗಿಸಿ ಓಡಿ ಬಂದ ಪ್ರವೀಣೆ ಗುಣನಿದಾನೆ ಬೇಗದಿ ಬಿಡೆ ನಿನ್ನ ಮಗಳ ಕೊಡಬೇಕು. ಸರಶೋಪಾಮಣಿ ಕಳಕಿರವಾಸಿನಿ ನರಾಹಿ ಸಮಗಂಭೀರೆ ಮಾತಿನೊಳತಿ ಸೂರೆ ನಿನಗೆ ಬಾಪುರಿ ಎಣಗಿಷ್ಟು ಪಚಾರವ ಮಾಡಿದೆಯೇ ನೀರೇ ಸರಸವಯ್ಯಾರೆ. ಚಾರುತರ ಸನ್ಯಾಸಿ ವೇಷದಿ ಚೋರತನದೊಳು ಸೇರಿದವನೊಳು ಧೀರ ಹಿರಿಯಣ್ಣನಿಗೆ ವಂಚಿಸಿ ಜಾರಿ ಬಂದ ಮಹಾನ್ ಭಾವಳೆ ಕರೆತಾರೆ ನಿನ್ನ ಕುವರಣ. ನೂತನ ಗಾರ್ತಿ ಕೇಳು ಮಾತಿಗೆ ಮಾತುಂಟು ಯಾತಕ್ಕೆ ಮಾತುಗಳು ತೋರಿಸದೆ ಜಗನ್ಮಾತೆ ನಿನ್ನೆಯ ಮಗಳು ನಲಿನಾಲಿ ಎಣ್ಣಾಯ ಜಾತನ ಎದಿರಿನೊಳು ಬರುವುದನ್ನು ನೀ ತೋರು. ಮಾತು ನಿಶ್ಚಯ ಎಂದು ಅತಿ ಸಂಪ್ರೀತಿಯಲಿ ಇಲವನಿತ್ತು ಭೀಷ್ಮಕ ಜಾತೆ ಮೂರ್ಜಗ ಮಾತೆ ಕದಬಿಡೆ ತಂಗಿ ಮೋಹನಾಂಗಿ. ಮಂದಹಾಸದೊಳರ ಇಂದಲೋಚನೆಯರಿಗೆಲ್ಲ ಎಂದ ಮಾತಿಗೆ ಮಾತನಾಡುತ್ತಾಡುತ್ತ ನಗುತೆಂದ ಚಿನ್ಮಯ ರೂಪನು ಇಂದು ಒಡಂಬಡಿಸಿಯನು. ಆನಂದದೊಲರಸಿಯನು ಸೌಭದ್ರೆಯನು ಇಂದು ವಿನಯೋಕ್ತಿಯಲ್ಲಿ ಪೇಳುತ್ತ ಇಂದು ಮುಖಿಯ ಕೇಳು ನಿನ್ನೆಯ ಕಂದಗೆಣ್ಣೆಯ ಕುವರಿಯ ಕೊಡುವೆನು ಇಂದು ವೀಳ್ಯವ ನೀಯಲಾಕ್ಷಣ ಬಾಲೆ ಸಾರಿದಳು ಸಭೆಯಳು. ಪೌರೋಹಿತರಿಗೆ ಸಾಕ್ಷಿಯನಿಟ್ಟು ಮುತ್ತಿನ ದ್ವಾರ ಬಿಟ್ಟಲು ನಗುತ ಅರುಸದಿ ತಣ್ಣ ನಾರಿ ರುಕ್ಮಿಣಿ ಸಹಿತ ಬರುದಿರೆ ಕಂಡು ಮನಸಿ ಜನತಾತ ಭೂರಮಣ ಅರಸು ಕುಮಾರಿ ಸ ಒಪ್ಪಿರಳು ಅಸೆಯಳು. ಚಾರು ಕರುಣಾಕರಣ ಮಕುಟದಿ ಭೂರಿ ಸಂತೈಸಿದರು ಗಗನದಿ ನಾರಿಯರು ಸೇರಿ ತಲಿದರು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಕೈಯೊಳಗಿಡಲು ತಂದಿರುವೆವು, ಪಡೆಯಿರಿ ಮಗುವನು ನಮ್ಮ ಮನೆ ಬೆಳಕನು ನಿಮ್ಮ ಮನೆಯನು ತುಂಬಾಲೊಪ್ಪಿಸುವೆವು. ಮರೆ ಮೋಸ ಕೊಂಕುಗಳ ಅರಿಯಾಲಿವಳು ಇನಿತು ವಿಶ್ವಾಸವನ್ನೇ ಕಂಡರಿಯಳಿವಳು. ಸಲಹಿಕೊಳ್ಳೀರಿ ಮಗಳನೊಪ್ಪಿಸುವೆವು, ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದ ಮಗಳಿವಳು. ಕಠಿಣಗಳ ನೆರಳು ಸುಳಿಯಲಾಗದೆ ಬಾಡುವಳು. ಇರಿಮಂಜು ಬಳಲಿಸಿದ ಹೂವಿನಂತೆ ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆವಿರಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿ ಇವಳು. ಕೈ ಬಿಡದೆ ಕಾಯುದೆ ಪ್ರೇಮದ ಅನುದಿನವೂ ಎಂದೆಂದಿಗೂ ನಿನ್ನವಳು ಮುಂದೆ. ಕೈ ಬಿಡದೆ ಕಾಯುದೆ ಪ್ರೇಮದ ಅನುದಿನವೂ ಎಂದೆಂದಿಗೂ ಇವಳ ನಡೆ ನಿಮ್ಮ ಪರವಾಗಿ. ಎಮ್ಮ ಕುಳ ಮನೆಗಳಿಗೆ ಹೊರಗಾಗಿ ಬಂದಿಹಳು, ನಿಮ್ಮ ಕುಳವಣೆ ಬಳಸಿ ಬಂದಿರುವಳು. ನಿನ್ನ ಮಡದಿಯ ಕೊಂಡು ಸುಖವಾಗಿ ಇರುವರಣೆ, ನಮ್ಮ ಸೊಸೆ ಸೋದರಿಯ ಪಡೆಯಿರಿ ಮಗಳ. ನಿಮ್ಮ ಕೀರುತಿ ಬೆಲೆಯಲಿ ಇವಳ ಸೌಜನ್ಯದಳಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ಜೀವನದ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿನಂತಿಹ ಜೀವ ನಿಮಗಿವಳು. ಕೈ ಬಿಡದೆ ಕಾಯುದೆ ಪ್ರೇಮದನು ದಿನವು ಎಂದೆಂದಿಗೂ ನಿನ್ನವಳು ಮುಂದೆ. ಅತ್ತೆ ಮಾವಂದಿರ ತಾಯಿ ತಂದೆ ಎಂದರಿತು ನಿತ್ಯ ನಿರ್ಮಲೆಯಾಗಿ ಪಾದ ಸೇವೆಯ ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರೇ ಇಲ್ಲ. ಪತಿಯೇ ಗತಿ ನಿನಗೆಣ್ಣು ಪತಿಯ ಸರ್ವಸ್ವ. ಪಾದ ಸೇವೆಯ ಮಾಡು ದಾಸಿಯಂತಿರು ನೀನು. ಪತಿಯ ಗ್ರಹ ಕೃತ್ಯದೊಳು ಸೂತ್ರದೊಳು ಮಂತ್ರಿ ನೀನವಗೆ ಉಣಿಸು ನಿಯಲಾತನ ಮಾತೆಯಂತಿರು ನೀನು. ಪ್ರೀತಿಯಿಂದೊಡಗೂಡಿ ಸಂತೋಷದಿ ನೀ ಬಾಳು. 10 ತಿಂಗಳು ಒತ್ತೆನೋ ಮಗಳೇ, ಎತ್ತವರ ಮನೆಗೆಂದು ಹೊರಗಾದೆ ನೀ ಮಗಳೇ. ಇನ್ನಿವರೇ ಇವರೆಡೆಯೇ ನಿನ್ನವರು ಮುಂದೆ.
ಇವರೇ ತಾಯಿಗಳು ಸಕಲ ಭಾಗ್ಯವನ್ನು ಬೆಳೆಸುವರು, ಇವರ ದೇವರೇ ನಿನ್ನ ದೇವರು ಮಗಳೇ. ಯಾವ ಬಲುವಲಿ ಕೊಡಲಿ ಮಗಳೇ ನಾ ನಿನಗಿಂದು, ಯಾವ ವಸ್ತುಗಳನ್ನು ನಿತ್ತು ಕಲಿಸಲಿ ಮನೆಗೆ. ದೇವರಿತ್ತಿಯ ವಸ್ತು ವಾಹನವೇ ಕೊಡಲಿ ಮಾವನ ಮನೆಗಿಂದು ತೆರಳುವ ಮಗಳೇ. ಬಡತನದಿ ಬೆಂದು ಬಡವನಾಗಿ ಇರುತ್ತಿದ್ದೆ, ಕಡು ಮಮತೆಯಲಿ ನಿನ್ನ ಸಾಕಿ ಸಲಗಿದೆ ಮಗಳೇ. ಅಡಿಗಡಿಗೆ ಬರುತ್ತಿದ್ದ ತೊಡರುಗಳ ಸಹಿಸಿ ಬಡತನದ ಕಡಲಿನಲ್ಲಿ ದಡ ಸೇರುತ್ತಿದ್ದೆ. ಇನ್ನೇನು ಕೊಡಲಿ ಮಗಳೇ ನಾ ನಿನಗಿಂದು, ಹೋಗುವಾಗ ಅಗಳಿಕೆಯ ಉಪದೇಶ ನಿನಗೆ. ಪತಿಯೇ ಸತಿ ಎಂಬ ಸ್ವತವಚನವನ್ನು ಮತಿಯೂತ ಬಾಲು ನೀ ನಡೆಸೂತ ಬೇಗ. ಪತಿಯೇ ಪರಮ ದೈವ ಎಂದು ನಂಬುವುದುವೆ. ನಿಲ್ಲು ಕಣ್ಣೀರೊರೆಸಿಕೋ ಮುದ್ದು ನೀ ಅಳದಿರು, ನೀವೋಗು ಮಗಳೇ ನಾವಿಲ್ಲಿಯೇ ನಿಲ್ಲುವೆವು. ತಾಯಿರ ತಂದೆಯಿರ ಪಡೆಯಿರಿ ಮಗಳ ಪ್ರೇಮದ ಮುದ್ದಿನ ಮುದ್ದು ಮುದ್ದು ಮಗಳ. ಎರಡು ಮನೆಗಳ ಹೆಸರು ಖ್ಯಾತಿ ಉಳಿಯಲಿ ಮಗಳೇ, ತುಂಬಿದ ಇಸದಲ್ಲಿ ಬಾಳಿ ಬದುಕು. ನೀವೋಗು ಮಗಳೇ ನಾವಿಲ್ಲಿಯೇ ನಿಲ್ಲುವೆವು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ತುಳಸಿ ಮಂಟಪ ಮಧ್ಯದೊಳಗೆ ಬಲಸಿ ನೋಡಲು ಬರುವನು ಕೃಷ್ಣ, ಬಲಸಿ ನೋಡಲು ಬರುವನು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಕಡಲ ಸುತ್ತ ಪಿಡಿದು ಸಯನನ ಬಳು ಬೆಳಗಿನಿಂದೆವು ಬರುವೆವು ಕೃಷ್ಣ, ಬೆಳಗಿನಿಂದೆವು ಬರುವೆವು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ತೋಳು ಮೇಗೆ ಮುದ್ದು ರುಕ್ಮಿಣಿ ಒಣದ ಗೋವುಗಳ ನೋಡುತ್ತಾ ಕೃಷ್ಣ, ಒಣದ ಗೋವುಗಳ ನೋಡುತ್ತಾ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ.
ಆಸಿ ಮಂಚವು ಲೆಸು ತಲೆಗುಂಬಿ ಆಸಿಗೊಂದ ಆಸುವೆ ಕೃಷ್ಣ ಆಸಿಗೊಂದ ಆಸುವೆ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಎರಡು ಕೈಯಲ್ಲಿ ಬುಗುಡಿ ಸರಪಳಿ ಗರುಡ ವಾಹನದಿ ಬಂದನು ಕೃಷ್ಣ ಗರುಡ ವಾಹನದಿ ಬಂದನು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಬಿಲ್ಲು ಹಬ್ಬಕ್ಕೆ ಅಲ್ಲಿ ಹೋಗಿ ಮಾವಕ ಮೂಸನ ಕೊಂದೆಯ ಕೃಷ್ಣ ಮಾವಕ ಮೂಸನ ಕೊಂದೆಯ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ. ವಾಮನಿಮಯ ರತ್ನಪೀಠದಲ್ಲಿ ರಾಜಾಧಿರಾಜ ಶ್ರೀರಾಮ ಕುಳ್ಳಿರಳು, ರಾಜಾಂಬಕಿ ಸೀತೆಯು ಎಡದಳೊಪ್ಪಿರಳು. ರಾಜವದನೆಯರು ಹರಿವಾನದಲ್ಲಿ ರಾಜಿಸುವ ದಾರತಿಯ ಬೆಳಗಿರೆ. ಕನಕ ಕುಂಡಲ ಅರಕವು ಸುಬಾಂಕಿತಗೆ, ಕನಕಾಂಬರಣದಿ ರತ್ನಮಣಿ ಭೂಷಣಗೆ, ಕನಕ ಕಿರೀಟ ಅಲಂಕೃತ ಕಮಲಾನಯನಿಗೆ ಕನಕದಾರತಿಯ ಬೆಳಗುವೆ. ಮುತ್ತಿನ ಓಲೆಯು ಅರಪಾದಕವ ಇಟ್ಟವಳು, ಮುತ್ತಿನ ಕಡಗವು ಮುಂಗಾಯೊಳಗೊಪ್ಪಿರಳು, ಮುತ್ತಿನ ಬೊಟ್ಟು ಮೂಗುದಿ ಇಟ್ಟವಳು. ಮುತ್ತೈದೆಯರು ರಘು ಉತ್ತಮ ಸೀತೆಗೆ ಮುತ್ತಿನ ರತಿಯ ಬೆಳಗಿರೆ. ನಾರದ ಒಂದ್ಯಗೆ ನಂದ ಕಂದನಿಗೆ ನಾರಿ ದ್ರೌಪದಿಗೆ ಅಕ್ಷಯವಾನೀತವಗೆ, ನಾರದ ಮೋಕ್ಷ ಅಜಮಿಲನ ರಕ್ಷಿಸಿದವಗೆ ನಾರಿ ನಾರಾಯಣ ಎಂದು ಸ್ತುತಿಸುತ್ತ ನಾರಿಯೋಳಾರತಿಯ ಬೆಳಗಿರೆ. ದಶರಥರಾಯಣ ಶಿಶುವಾಗಿ ಜನಿಸಿದ ದಶಶಿರ ಕೊರಳ ಕತ್ತರಿಸಿ ಚತ್ರೋದಶಿ ಭುವನಗೆ ಅಳಿದಾತನಿಗೆ ದಶವಿಧದಲ್ಲಿ ಸೀತಾರಾಮನ ಚರಣಕ್ಕೆ ಕುಶಲದಾರತಿಯ ಬೆಳಗಿರೆ. ಮಿತ್ರೇಯಿ ಕೌಸಲ್ಯ ದೇವಿ ತನ್ನ ಬಾಲನ ಆಸೆಯ ಮೇಲೆ ಕುಳ್ಳಿರಿಸಿ ಅಕ್ಷಯವ ಕೊಟ್ಟು ಈಲ್ಯವನಿತ್ತು ದಶರಥ ಭೂಪನ ಮಗ ಶ್ರೀರಾಮನಿಗೂ ಭೂಮಿದೇವಿ ಮಗಳು ಜಾನಕಿಗೆ ಜಯ ಮಂಗಳಾರತಿಯ ಬೆಳಗಿರೆ ಶೋಭನೆ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ದೇವಕಿಯಕ್ಕೆ ತುಂಬ ಸುಶ್ರಾವ್ಯವಾಗಿ ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ. ಇಂಥ ಹಿರಿಯರ ಹಾಡುಗಳು ಯುವ ತಲೆಮಾರಿಗೆ ಪ್ರೇರಣೆಯಾಗಬೇಕು, ಆ ಮೂಲಕ ಈ ಸೋಬಾನೆ ಸಂಸ್ಕೃತಿ ಬೆಳೆಯಬೇಕು ಎನ್ನುವುದು ನಮ್ಮ ಆಶಯ. ಆ ಆಶಯದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಮತ್ತೆ ಇನ್ನೊಂದು ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಇದುವರೆಗೆ ಸೋಬಾನೆ ಹಾಡುಗಳನ್ನು ಹಾಡಿದ ದೇವಕಿಯಕ್ಕ ನಿಮಗೆ ನಮ್ಮ ಚಾನೆಲ್ ಪರವಾಗಿ ಧನ್ಯವಾದಗಳು. ಕಲ್ಮಕಾರು ಗ್ರಾಮದ ಪನ್ನೆ ಅಂತಿಬೆಟ್ಟುವಿನಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಕುಶಾಂತ್ ಕೊರತಿಡ್ಕ, ಶಿವರಾಮ್ ಕಜಮೂಲೆ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.